ಮೌನಿ ಅಮಾವಾಸ್ಯೆ ದಿನ ತುಂಬಾ ಜನರು ಮಾಡುವ ಒಂದು ತಪ್ಪು ಮನೆ ನೆಮ್ಮದಿ ಹಾಳಾಗುತ್ತದೆ, ಹಣದ ತೊಂದರೆ ಹೆಚ್ಚಾಗುತ್ತದೆ, ಎಷ್ಟು ದುಡಿದರೂ ಹಣ ಉಳಿಯುವುದಿಲ್ಲ, ಖರ್ಚು ಹೆಚ್ಚಾಗುತ್ತದೆ, ಸಾಲ ಮಾಡುವ ಪರಿಸ್ಥಿತಿ ಬರುತ್ತದೆ. ಈ ಒಂದು ತಪ್ಪು ಮಾಡಿದರೆ ಹಣ ಹೇಗೆ ಎಲ್ಲಿ ಖರ್ಚಾಗುತ್ತೋ ಗೊತ್ತಾಗುವುದೇ ಇಲ್ಲ. ನೀವು ಮಾಡೋ ಒಂದು ತಪ್ಪಿನಿಂದ ಎಷ್ಟು ಕಷ್ಟಗಳು, ತೊಂದರೆಗಳು ಅನುಭವಿಸುತ್ತೀರಿ. ಮೌನಿ ಅಮಾವಾಸ್ಯೆ ದಿನ ಭಯಾನಕ ದಿನವೂ ಆಗಬಹುದು ಅಥವಾ ನಿಮ್ಮ ಜೀವನ ಬದಲಾಯಿಸುವ ಪವಿತ್ರ ದಿನವೂ ಆಗಬಹುದು. ಒಂದು ತಪ್ಪು ನಮ್ಮ ಜೀವನ ಸಂತೋಷವನ್ನೇ ಕಿತ್ತುಕೊಳ್ಳಬಹುದು. ಒಂದು ಪರಿಹಾರದಿಂದ ಲಕ್ಷ್ಮೀ ದೇವಿ ಅನುಗ್ರಹದ ಜೊತೆಗೆ ಲಕ್ಷ್ಮೀ ದೇವಿ ಮನೆಯಲ್ಲೇ ಶಾಶ್ವತವಾಗಿ ನೆಲೆಸಬಹುದು. ಒಂದು ತಪ್ಪು, ಒಂದು ಪರಿಹಾರ, ಇವುಗಳ ಎರಡರ ಮಧ್ಯೆ ನಿಮ್ಮ ಭವಿಷ್ಯವೇ ಬದಲಾಯಿಸುತ್ತದೆ. ಕಷ್ಟವೂ ಬರಬಹುದು, ಸಂತೋಷವೂ ಬರಬಹುದು, ಆಯ್ಕೆ ನಿಮ್ಮದು. ಈ ಅಮಾವಾಸ್ಯೆ ದಿನ ನಾವು ಏನು ಮಾಡಿದರೆ ನಮ್ಮ ಜೀವನವೇ ಬದಲಾಗಿ ನಮ್ಮ ಕಷ್ಟಗಳೆಲ್ಲ ಕರಗಿ ಸಂತೋಷದ ದಿನ ಕಾಣಬಹುದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕೊನೆವರೆಗೂ ವಿಡಿಯೋವನ್ನು ನೋಡಿ. ಮೌನಿ ಅಮಾವಾಸ್ಯೆ ಮಹತ್ವ. ಮೌನಿ ಅಮಾವಾಸ್ಯೆ ಅಂದರೆ ಸಾಮಾನ್ಯ ದಿನವಲ್ಲ, ಇದು ಮೌನದ ಶಕ್ತಿ ಜಾಗೃತಗೊಳಿಸುವ ದಿನ. ಒಂದು ಮಾತು ಕೋಪದಿಂದ ಆಡಿದರೆ, ಒಂದು ಸುಳ್ಳು ಹೇಳಿದರೂ ಕೂಡ ನೇರವಾಗಿ ಹಣದ ಮೇಲೆ ಪರಿಣಾಮ ಬೀರುತ್ತದೆ. ಪುರಾಣಗಳಲ್ಲಿ ಹೇಳುತ್ತಾರೆ, ಮೌನಿ ಅಮಾವಾಸ್ಯೆ ದಿನ ಋಷಿಗಳು, ಯೋಗಿಗಳು ಮೌನದಲ್ಲಿ ಕುಳಿತು ತಪಸ್ಸು ಮಾಡುತ್ತಾರೆ. ಈ ದಿನ ಮಾಡಿದ ತಪಸ್ಸು, ಮನಸ್ಸಿನ ಕಂಪನ 100 ಪಟ್ಟು ಶಕ್ತಿಶಾಲಿ ಆಗುತ್ತದೆ. ವಾಸ್ತುಶಾಸ್ತ್ರಗಳಲ್ಲಿ ಹೇಳುವುದು ಏನೆಂದರೆ, ಮೌನಿ ಅಮಾವಾಸ್ಯೆ ದಿನ ಮನೆ ಒಳಗೆ ಸೃಷ್ಟಿಯಾಗುವ ಶಕ್ತಿ ಮುಂದೆ ಬರುವ ಒಂದು ವರ್ಷಗಳವರೆಗೂ ಮನೆ ಮೇಲೆ ಪರಿಣಾಮ ಬೀರುತ್ತದೆ. ಮೌನಿ ಅಮಾವಾಸ್ಯೆ ದಿನ ನಾವು ನಮ್ಮ ಮನೆಯಲ್ಲಿ ಶಾಂತಿ, ಮೌನ, ಶ್ರದ್ಧೆ, ಭಕ್ತಿ ಇದ್ದರೆ ಲಕ್ಷ್ಮೀ ದೇವಿಯು ಮನೆಯಲ್ಲೇ ನೆಲೆಸುತ್ತಾಳೆ. ಆದರೆ ಈ ದಿನ ಮನೆಯಲ್ಲಿ ಕೋಪ, ಜಗಳ, ಮನಸ್ತಾಪ ಇದ್ದರೆ ಕುಬೇರ ಶಕ್ತಿ ಮನೆ ಬಿಟ್ಟು ಹೋಗುತ್ತೆ. ಅದಕ್ಕಾಗಿಯೇ ಶಾಸ್ತ್ರಗಳು ಹೇಳುತ್ತವೆ, ಈ ಅಮಾವಾಸ್ಯೆ ದಿನ ನಾವು ಹೇಗೆ ಇರುತ್ತೀವೋ ಅಂತ ನಮ್ಮ ಮನೆಯಲ್ಲಿ ಹಣ ಹಾಗೆ ಇರುತ್ತದೆ. ತಪ್ಪು ಏನು ಮಾಡಬಾರದು ಅಂದರೆ ಮೌನಿ ಅಮಾವಾಸ್ಯೆ ದಿನ ಮಾಡುವ ತಪ್ಪುಗಳು: ಜಗಳ, ಕೋಪ, ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು, ಅವರನ್ನು ಅವಮಾನ ಮಾಡುವುದು, ಕೆಟ್ಟದಾಗಿ ಮಾತನಾಡುವುದು, ಕಿರುಚಾಡುವುದು, ಜೋರಾಗಿ ಮಾತನಾಡುವುದು. ಇದು ಶಾಸ್ತ್ರಗಳ ಪ್ರಕಾರ ಹಣ ನಾಶ ಮಾಡುವ ಮೊದಲ ಬಾಗಿಲು. ಜ್ಯೋತಿಷದ ದೃಷ್ಟಿಯಿಂದ ಜ್ಯೋತಿಷದಲ್ಲಿ ಹೇಳುವುದು ಚಂದ್ರ ಮನಸ್ಸು ಮೊದಲು ಬಾಗಿಲು. ಜ್ಯೋತಿಷ ದೃಷ್ಟಿಯಿಂದ ಜ್ಯೋತಿಷದಲ್ಲಿ ಹೇಳುವುದು ಚಂದ್ರ ಮನಸ್ಸು ಹಣದ ಸ್ಥಿರತೆ, ಮಾತಿನ ಶಕ್ತಿ. ಮೌನ ಅಮಾವಾಸ್ಯೆ ದಿನ ಚಂದ್ರ ಸಂಪೂರ್ಣ ದುರ್ಬಲ. ಈ ದಿನ ಗಂಡ ಹೆಂಡತಿಯ ಜಗಳ, ಮಕ್ಕಳಿಗೆ ಹೊಡೆಯುವುದು, ಬೈಯುವುದು, ಮಕ್ಕಳ ಮೇಲೆ ಕೋಪ ಮಾಡಿಕೊಳ್ಳುವುದು, ಸುಳ್ಳು ಮಾತುಗಳನ್ನು ಆಡುವುದು ಇವೆಲ್ಲವೂ ಸೇರಿ ಚಂದ್ರದೋಷ ಉಂಟಾಗಬಹುದು. ಅದರ ಪರಿಣಾಮಗಳು ಮನೆಯ ಸಮಸ್ಯೆ ಹೆಚ್ಚಾಗುತ್ತವೆ, ಹಣಕಾಸಿನ ತೊಂದರೆ ಹೆಚ್ಚಾಗುತ್ತದೆ, ಸಾಲ ಮಾಡಿದರೂ ತೀರಿಸಲು ಸಾಧ್ಯವೇ ಆಗುವುದಿಲ್ಲ, ಎಲ್ಲ ತೊಂದರೆಗಳು ಹೆಚ್ಚಾಗುತ್ತವೆ. ಮೌನಿ ಅಮಾವಾಸ್ಯೆ ದಿನ ನಿಮ್ಮ ಮಾತು ಮಂತ್ರವಾಗುತ್ತದೆ. ಈ ದಿನ ಕೆಟ್ಟ ಮಾತುಗಳು, ಕೋಪದ ಮಾತುಗಳು, ಬೇರೆಯವರಿಗೆ ಶಾಪ ಕೊಡುವುದು. ಪುರಾಣಗಳಲ್ಲಿ ಹೇಳುತ್ತಾರೆ ಮೌನ ದಿನ ಮಾತಿನಿಂದ ಮಾಡಿದ ಪಾಪ 100 ಪಟ್ಟು ಹೆಚ್ಚು ಫಲ ಕೊಡುತ್ತೆ. ಅದಕ್ಕಾಗಿಯೇ ಋಷಿಗಳು ಮೌನ ಅಮಾವಾಸ್ಯೆ ದಿನ ಮೌನವ್ರತ ಪಾಲಿಸುತ್ತಾರೆ. ಒಂದು ದಿನದ ಜಗಳ ಒಂದು ವರ್ಷದ ಕಷ್ಟಗಳಿಗೆ ಕಾರಣವಾಗಬಹುದು. ಈ ತಪ್ಪಿನಿಂದ ಮನೆ ನೆಮ್ಮದಿ ಹಾಳಾಗುತ್ತದೆ. ಮೌನಿ ಅಮಾವಾಸ್ಯೆ ದಿನ ನಾವು ಯಾವ ಕೆಲಸಗಳನ್ನು ಮಾಡಿದರೆ ಲಕ್ಷ್ಮೀ ದೇವಿ ಸದಾ ಮನೆಯಲ್ಲೇ ನೆಲೆಸುತ್ತಾಳೆ ಅಂತ ತಿಳಿದುಕೊಳ್ಳೋಣ. ಮೌನಿ ಅಮಾವಾಸ್ಯೆ ದಿನ ಮೌನ ಪಾಲನೆ ಅತ್ಯಂತ ಮುಖ್ಯವಾದದ್ದು. ಸಾಧ್ಯವಾದಷ್ಟು ಆ ದಿನ ಮೌನವನ್ನು ಪಾಲಿಸಿ. ಕನಿಷ್ಠ ಒಂದು ಗಂಟೆಯವರೆಗೂ ನೀವು ಮೌನವನ್ನು ಪಾಲಿಸಲೇಬೇಕು. ಆ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಶುಚಿ ಬಟ್ಟೆಗಳನ್ನು ಧರಿಸಿ ಮುಂಜಾನೆ ಸಮಯದಲ್ಲಿ ನೀವು ಮೌನವನ್ನು ಪಾಲಿಸಿ. 6ರಿಂದ 9ರ ಒಳಗಡೆ ಮೌನ ಪಾಲಿಸಿದರೆ ಅತ್ಯುತ್ತಮ. ಸಂಜೆ ಸಮಯದಲ್ಲಿ ತುಳಸಿ ಮುಂದೆ ಮಣ್ಣಿನ ಹಣತೆಯಲ್ಲಿ 2 ಅಥವಾ 5 ತುಪ್ಪದ ದೀಪವನ್ನು ಹಚ್ಚಬೇಕು. ಶ್ರದ್ಧೆ ಭಕ್ತಿಯಿಂದ ತುಳಸಿ ಕಟ್ಟೆ ಮುಂದೆ ಕುಂತು ಪ್ರಾರ್ಥನೆ ಮಾಡಬೇಕು. ತುಳಸಿ ಕಟ್ಟೆಗೆ 2 ಸುತ್ತು ಪ್ರದಕ್ಷಿಣೆ ಹಾಕಬೇಕು. ಇದರಿಂದ ಚಂದ್ರದೋಷ ನಿವಾರಣೆ, ಲಕ್ಷ್ಮೀದೇವಿ ಅನುಗ್ರಹ ವೃದ್ಧಿ. ಜಪ ಮಾಡಬೇಕು. ಮೌನದಲ್ಲೇ ಮನಸ್ಸಿನಲ್ಲೇ ಹೇಳಬೇಕು. ಓಂ ಶಿವಾಯ ನಮಃ 21 ಬಾರಿ ಅಥವಾ 108 ಬಾರಿ ಮನಸ್ಸಿನಲ್ಲೇ ಜಪಿಸಿ. ಶಿವನು ಮೌನದ ದೇವರು. ಈ ಮಂತ್ರವು ಮನಸ್ಸನ್ನು ಶುದ್ಧ ಮಾಡುತ್ತದೆ, ಹಣದ ತೊಂದರೆ ಕಮ್ಮಿ ಆಗುತ್ತದೆ. ವಾಸ್ತು ಶುದ್ಧೀಕರಣ ಮಾಡೋದು ಹೇಗೆ? ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಸೇರಿಸಿ, ಸ್ವಲ್ಪ ಅರಿಶಿನ ಸೇರಿಸಿ ಮನೆ ಎಲ್ಲ ಕಡೆ ಸಿಂಪಡಿಸಿ. ಇದರಿಂದ ನೆಗೆಟಿವ್ ಎನರ್ಜಿ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ. ಈ ದಿನ ಮುಖ್ಯವಾಗಿ ಮನೆಯಲ್ಲಿ ಜಗಳ ಮಾಡಬೇಡಿ, ಯಾರ ಮೇಲೂ ಕೋಪದಿಂದ ಇರಬೇಡಿ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತನಾಡಬೇಡಿ. ಮನಸ್ಸು ಶುದ್ಧವಾಗಿ ಸಂತೋಷದಿಂದ ಇರಬೇಕು. ಮೌನಿ ಅಮಾವಾಸ್ಯೆ ದಿನ ಆದಷ್ಟು ಮೌನವಾಗಿ ಇರಲು ಪ್ರಯತ್ನ ಪಡಿ.
ಇಷ್ಟು ಮಾಡಿದರೆ ಸಾಕು, ಖಂಡಿತ ಫಲ ಸಿಗುತ್ತದೆ. ಮೌನಿ ಅಮಾವಾಸ್ಯೆಯ ಮಾಹಿತಿ ನಿಮಗೆಲ್ಲ ಸ್ವಲ್ಪನಾದರೂ ಉಪಯೋಗಕರ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thank you.